ಅಪಾತ್ರರಲ್ಲಿ, ಯಾವಾಗಲೂ ನೆನ್ಪಿಟ್ಕೋಬೇಕು, ಸ್ತ್ರೀಯರು ಅಪಾತ್ರರಲ್ಲಿ ಭೋಗ ಸುಖವನ್ನು ಅನುಭವಿಸುವ ವಿಚಿತ್ರ ಕಾವ್ಯ ಕಾರ್ಯವನ್ನು ಮಾಡುವುದು ಅಚ್ಚರಿಯ ಸಂಗತಿ. ಈ ವಾಕ್ಯ ನಮ್ಗೆ ಹೇಳುತ್ತೆ. ಕವಿ ಹೇಳ್ತಾನೆ, ಅದು ಒಬ್ಬ ದೂತಿಯ ಮುಖಾಂತರ ಹೇಳಿಸ್ತಾನೆ. ಆ ದೂತಿ ಹೇಗೆ ಹೇಳ್ತಾಳೆ ಅಂದರೆ, ಸ್ತ್ರೀಯರು ಅಪಾತ್ರರಲ್ಲಿ ಭೋಗ ಸುಖವನ್ನು ಅನುಭವಿಸುವ ವಿಚಿತ್ರ ಕಾರ್ಯವನ್ನು ಮಾಡುವುದು ಆಶ್ಚರ್ಯ ಆಶ್ಚರ್ಯದ ಸಂಗತಿ ಎಂದು ಇದರ ಅರ್ಥ. ನಿಜಕ್ಕೂ ಅಮೃತಮತಿಯು ಮಾವಟಿಗನಿಗೆ ಸೋತಿದ್ದು ಆಶ್ಚರ್ಯದ ಸಂಗತಿಯೇ ಆಗಿದೆ. ಕವಿಯು ಅದನ್ನು ವಿಧಿವಿಳಾಸ ಅಂತ ಕೂಡ ಕರೆದುಬಿಟ್ಟಿದ್ದಾನೆ, ವಿಧಿವಿಳಾಸ ಅಂತ ಕರೆದುಬಿಟ್ಟಿದ್ದಾನೆ. ಇದು ಬಹಳ ಅದ್ಭುತವಾದಂಥ ಪ್ರಜ್ಞೆ, ಅದಕ್ಕೋಸ್ಕರ ಇದು ಬೇಕಾಗಿತ್ತು ಅಂತಕ್ಕಂಥದ್ದು. ಆದರೆ ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ, ಇಂತಪ್ಪ ಕಾಮದೇವಂಗೆಂತಾರಿಸಿ ಕೂರ್ತೆ. ಅಮೃತಮತಿಗೆ ಅವಳ ಆಪ್ತ ಸಖಿಯು ಹೇಳ್ತಾಳೆ, ಇಂತಂಪ ಕಾಮದೇವಂಗೆಂತ ಎದುರಿಸಿ ಕೂರ್ತೆ. ಇದು ಅಮೃತಮತಿಗೆ ಆಪ್ತ ಸಖಿ ಹೇಳ್ತಾಳೆ. ರಾಣಿಯಾದ ಅಮೃತಮತಿ ಮಧ್ಯರಾತ್ರಿಯಲ್ಲಿ ಕಾಲ ಕಳೆಯಲೆಂದು ಆಡುತ್ತಿದ್ದ ಮಾವಟಿಕನ ಧ್ವನಿ ಕೇಳಿ ಮನಸೋತು ಹೃದಯವನ್ನರ್ಪಿಸಿ ಮಾರನೇ ದಿನ ಆಪ್ತ ಸಖಿಯನ್ನು ಕರೆದು ಇಂದಿನ ರಾತ್ರಿ ಹಾಡುಗೇಳುತ್ತಿದ್ದವನ ರೂಪ ಕುಲಾದಿ ಸಂಗತಿಗಳನ್ನು ತಿಳಿದು ಬರಬೇಕೆಂದು ಹೇಳ್ತಾಳೆ. ಆ ಸಖಿಯು ರಾಣಿಯ ಆಜ್ಞೆಯಂತೆ ಮಾವಟಿಗನನ್ನು ನೋಡಿ ಅವನ ಕುರೂಪಕ್ಕೆ ಬೆರಗಾಗಿ ಅಮೃತಮತಿಯ ಬಳಿ ಬಂದು ವ್ಯಂಗ್ಯವಾಗಿ ಈ ಮಾತನ್ನು ಹೇಳ್ತಾಳೆ. ಇಂತಪ್ಪ ಕಾಮದೇವಿಗೆಂತ ಇಂದ ಆ ರೀತಿ ಕೂರ್ತೆ ಹಿಂಗೆ ಹೇಳ್ತಾಳೆ. ಹೆಂಗೆಂದರೆ, ಮಹಾರಾಣಿ, ನೀನು ಇಂತಹ ಸಾಕ್ಷಾತ್ ಮನ್ಮನ ಮನ್ಮಥನಂತಿರುವವನನ್ನು ಹೇಗೆ ಹುಡುಕಿ ಪ್ರೀತಿಯನ್ನು ಬೆಳೆಸಿಕೊಂಡೆ ಹೇಳು ಅಂದ್ಬಿಟ್ಟು ಪ್ರಶ್ನಿಸ್ತಾಳೆ. ಅವಳಿಗೆ ಗೊತ್ತು ಪಾಪ, ಆದರೆ ಹೇಳೋಕ್ಕಾಗಲ್ವೇ? ಆದರೂ ಕೂಡ ಅದರ ಅಮೃತಮತಿಗೆ ಮಾತ್ರ ಸಖಿಯ ವ್ಯಂಗ್ಯ ಅರ್ಥವಾಗಲ್ಲ, ಅರ್ಥವಾಗೋದು ಗೊತ್ತಾಗಲಿಲ್ಲ. ಅವಳು ನಿಜಕ್ಕೂ ತಾನು ಪುರುಷ ಸಾಕ್ಷಾತ್ ಮನ್ನ ಮನ್ಮಥನಂತಿರುವುದೇ ಎಂದು ಭಾವಿಸಿ ಹರ್ಷಿತಳಾಗ್ತಾಳೆ, ಸಂತೋಷ ಪಡ್ತಾಳೆ, ಖುಷಿ ಪಡ್ತಾಳೆ. ಆ ದೂತಿಯ ಹೇಳುವ ಪ್ರತಿಯೊಂದು ಮಾತುಗಳಲ್ಲಿಯೂ ತಾನು ಗೆಲುವನ್ನು ಸಾಧಿಸಿರುವೆ ಅಂತಕ್ಕಂಥ ಸಿರಿಯನ್ನು ಅನುಭವಿಸ್ತಾಳೆ. ಅದು ನನ್ನ ಪ್ರೀತಿ ಒಂದು ಉತ್ತುಂಗತೆ ಇದೆ ಅಂತಕ್ಕಂಥದ್ದು ಭಾವಿಸ್ತಾಳೆ. ಅದಕ್ಕೆ ಅಲ್ಲಿ ಈ ದೂತಿ ಹೇಳುವ ಮಾತು ತುಂಬ ಸ್ಪಷ್ಟತೆಯನ್ನು ಕೊಡ್ತಕ್ಕಂಥದ್ದು ಆಗಿದೆ ಅಂತಕ್ಕಂಥದ್ದು. ಆಗ ಇನ್ನೊಂದು ಮಾತು ಸಂದರ್ಭ ನೆನಪಿಸ್ತೀನಿ. ಅರಿಕರಿಯನಲ್ಲದಿರುವುದೇ ನರಿಯಂ, ಜನ್ನ ಈ ಯಶೋಧರ ಚರಿತೆಯು, ಯಶೋಧರ ಚಕ್ರವರ್ತಿಯು ತನ್ನ ಮನಸ್ಸಿನಲ್ಲಿ ತಾನೇ ಇದನ್ನು ಹೇಳ್ಕೊಂತಾನೆ. ಅರಿ ಕರಿಯನಲ್ಲದಿರುವುದೇ ನರಿಯಂ. ಯಶೋಧರ ಚಕ್ರವರ್ತಿಯು ತನ್ನ ಮನಸ್ಸಿನಲ್ಲಿ ತಾನೇ ಹೇಳ್ಕೊಳ್ತಾನೆ, ಅಮೃತಮತಿಯು ಅಷ್ಟಾವಂಕನಲ್ಲಿ ಪ್ರೇಮವನ್ನು ಬೆಳೆಸಿಕೊಂಡು ಕಳ್ಳತನದಲ್ಲಿ ಒಲವಿನಾಟವನ್ನು ನಡೆಸುತ್ತಿದ್ದಳು. ಇದರಿಂದ ಅವಳ ಪ್ರೀತಿ ರಾಜನಲ್ಲಿ ಕುಂಠಿತವಾಗಿತ್ತು, ಹಿಮ್ಮುಖವಾಗಿತ್ತು. ಅಷ್ಟೇ ಅಲ್ಲ, ಇದನ್ನು ಗಮನಿಸಿದ ರಾಜ ಒಂದು ದಿನ ನಿದ್ರಿಸಿದಂತೆ ನಟಿಸುತ್ತಿರುವಾಗ ಅಮೃತಮತಿ ತಿಳಿಯದೆ ರಾಜನು ನಿದ್ರಿಸುತ್ತಿರುವನೆಂದುಕೊಂಡು ಅಷ್ಟಾವಂಕನ ಬಳಿ ಹೋದಳು, ಹೋಗ್ತಾಳೆ. ಆಗ ರಾಜನು ಅಮೃತಮತಿಗೆ ತಿಳಿಯದಂತೆ ಅವಳನ್ನು ಹಿಂಬಾಲಿಸಿಕೊಂಡು ಹೋಗ್ತಾನೆ. ಅಷ್ಟಾವಂಕನು ತನ್ನ ಬಳಿ ಅಮೃತಮತಿ ತಡವಾಗಿ ಬಂದಳೆಂದು ಬೈದು ಒಡೆದನು. ನೋಡಿ, ಆಗ ಅಮೃತಮತಿಯು ತನ್ನ ಗಂಡನು ತನ್ನನ್ನು ಬಿದ್ದುದರಿಂದ ತಡವಾಯಿತೆಂದು ತನ್ನನ್ನು ಸ್ವೀಕರಿಸುತ್ತಿದ್ದರೆ ತನ್ನ ಪ್ರಾ.